Hello everyone, welcome to my YouTube channel Prameya. ಇದು ನಂದಿನ ಸೆಕೆಂಡ್ ವಿಡಿಯೋ ಅಷ್ಟೇ, ಬಟ್ ಆಲ್ರೆಡಿ ನನಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಕಡೆಯಿಂದ. ಹಾಗೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ತುಂಬ ಜನ ನೋಡಿದ್ದೀರಾ, ಎಷ್ಟೊಂದು ಜನ ವಿಶ್ ಮಾಡಿದ್ದಾರೆ ಆಲ್ the very best ಅಂತೆಲ್ಲ. ತುಂಬ ಖುಷಿ ಆಯಿತು. ನಾನು ಅನ್ಕೊಂಡೇ ಇರಲಿಲ್ಲ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀನಿ ಅಂತ, ಬಟ್ ಶುರುವಲ್ಲೇ ಇಷ್ಟು ಒಳ್ಳೆ ರೆಸ್ಪಾನ್ಸ್ ಸಿಕ್ಕರೆ ತುಂಬ ಖುಷಿ ಆಗ್ತಾ ಇದೆ. ಎಲ್ಲರಿಗೂ ತುಂಬ thanks. ಹೀಗೆ ಸಪೋರ್ಟ್ ಮಾಡ್ಕೊಂಡು ಹೋಗಿ. ಇವತ್ತು ನನ್ನ ಹತ್ರ ಎರಡು ವಿಷಯ ಇದೆ. ಒಂದು, ನೀವು ಆಲ್ರೆಡಿ ಥಂಬ್ನೇಲಲ್ಲಿ ನೋಡಿರ್ತೀರಾ, ನಮ್ಮ ಸಿಂಬಂಗೆ ಹೊಸ ತೊಟ್ಲು ಬಂದಿದೆ. ಅದನ್ನ ನಾನು ನಿಮಗೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಹೇಗಾಯ್ತು ಏನಾಯ್ತು ಅಂತ. ಎರಡನೇ ವಿಷಯ ಒಂದು ಸ್ಪೆಷಲ್ ಬುಕ್ ಬಗ್ಗೆ. ಏನು ಸ್ಪೆಷಲ್ ಬುಕ್ ಅಂತ ಹೇಳ್ತಾ ಇದ್ದಾಳೆ, ಬುಕ್ ಅಂದ್ರೆ ಎಲ್ಲ ಕಾಮನ್ನೇ ಅಲ್ವಾ ಅಂತ ನೀವು ಅನ್ಕೋಬೋದು, ಬಟ್ ಇದು ನಿಜವಾಗ್ಲೂ ಸ್ಪೆಷಲ್ ಬುಕ್ಕೆ. ಈ ಸ್ಪೆಷಲ್ ಬುಕ್ ಹೆಸರು ನಿಧಿ ಅಂತ. ನೋಡಿ, ಇದೇ ಆ ಬುಕ್ಕು. ಈ ಬುಕ್ಕಲ್ಲಿ 5 ಸಣ್ಣ ಕತೆಗಳಿದಾವೆ, ಎಲ್ಲ ಕನ್ನಡದಲ್ಲೇ ಇರೋದು. ಸಣ್ಣ ಕತೆಗಳೇ ಆದ್ರೂನು ಈ ಬುಕ್ ಹಿಂದೆ ಒಂದ್ ದೊಡ್ಡ ಕತೆನೇ ಇದೆ. ಅದೇನ್ ಕತೆ ಅಂತ ನಾನು ಇವತ್ತು ನಿಮ್ಗೆ ಹೇಳ್ತೀನಿ. ನನ್ ಕಸಿನ್ ಇದ್ದಾನೆ ನಿರಂಜನ್ ಅಂತ, ನನ್ನ ಅತ್ತೆ ಮಗ. ಅವನಿಗೆ ಫಿಲಮ್ ಇಂಡಸ್ಟ್ರಿಗೆ ಹೋಗ್ಬೇಕು, ಆಕ್ಟರ್ ಆಗ್ಬೇಕು ಅಂತ ತುಂಬಾ ಆಸೆ. ಅದ್ರ ಮೇಲೆ ತುಂಬಾ ದೊಡ್ಡ ಕನಸೆ ಇಟ್ಕೊಂಡಿದ್ದಾನೆ. ಆ ಕನ್ಸನ್ನ ಈಡೇರಿಸ್ಕೊಳ್ಳೋಕೆ ಅವನು ಅವನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಒಂದ್ ಕತೆ ಮಾಡಿದ್ದಾರೆ. ಕತೆ ಹೆಸರು ಇಲ್ಲಿಗಲ್ ಅಂತ. ಆ ಕತೆನ ಫಿಲಮಿಗೆ ಕನ್ವರ್ಟ್ ಮಾಡಕ್ಕೆ ಅವ್ರು ತುಂಬಾ ಸ್ಟ್ರಗಲ್ ಮಾಡಿ ಅದಕ್ಕೆ ಒಂದು ಹೊಸ ದಾರಿ ಕಂಡುಹಿಡ್ಕೊಂಡಿದ್ದಾರೆ. ಏನ್ ದಾರಿ ಕಂಡುಹಿಡ್ದಿದ್ದಾರೆ ಅಂದ್ರೆ, ಈ ಬುಕ್ನ ಮಾಡಿದ್ದಾರೆ. ಈ ಬುಕ್ಕಲ್ಲಿ 5 ಕತೆಗಳನ್ನ ಸಂಗ್ರಹಿಸಿ ಅದನ್ನ ಒಂದು ಬುಕ್ ಆಗಿ ಪಬ್ಲಿಷ್ ಮಾಡಿದ್ದಾರೆ. ಈ ಬುಕ್ನ ಸೇಲ್ ಮಾಡಿ ಇದರಿಂದ ಬರೋ ದುಡ್ಡಿಂದ ಅವರು ಫಿಲಮ್ ಮಾಡಬೇಕು ಅಂತ ಕನ್ಸ್ ಕಾಣ್ತಾ ಇದ್ದಾರೆ. ಅದು ತುಂಬಾ ಚೆನ್ನಾಗಿದೆ ಕೇಳಕ್ಕೇನೆ. ನಾವ್ ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ, ಏನೇನಕ್ಕೆ ಅಂತಾನೆ ಗೊತ್ತಿರಲ್ಲ. ಸುಮ್ನೆ ಬೇಡದೇ ಇರೋ ಪ್ರಾಡಕ್ಟ್ಸ್ಗೆಲ್ಲ ಆರ್ಡರ್ ಎಲ್ಲ ಮಾಡಿ ವೇಸ್ಟ್ ಆಗಿ ಅದನ್ನ ರಿಟರ್ನ್ ಮಾಡದೆ ವೇಸ್ಟ್ ಅಂತ ಅಯ್ಯೋ ಬಿಡು 100 200 300 ತಾನೆ ಅಂತ ಬಿಟ್ಟಿರೋದು ಉಂಟು ಅಲ್ವಾ. ಸುಮ್ನೆ ಎಲ್ಲೆಲ್ಲೋ ದುಡ್ಡು ವೇಸ್ಟ್ ಮಾಡೋದ್ಕಿಂತ ಒಂದ್ ಬುಕ್ಗೆ ಇನ್ವೆಸ್ಟ್ ಮಾಡೋದ್ರಿಂದ ಏನ್ ತಪ್ಪಾಗಲ್ಲ. ಒಂದ್ ಬುಕ್ಕಿಂದ ಒಂದ್ ನಾಲೆಡ್ಜ್ ಬೆಳೆಯುತ್ತೆ, ಅಥವಾ ಒಂದ್ ಎಂಟರ್ಟೈನ್ ಆಗುತ್ತೆ, ಒಂದ್ ಟೈಮ್ ಪಾಸ್ ಆಗುತ್ತೆ, what ever. But ಸುಮ್ನೆ ವೇಸ್ಟ್ ಮಾಡೋದ್ಕಿಂತ ಒಂದ್ ಬುಕ್ಕಿಗೆ ಇನ್ವೆಸ್ಟ್ ಮಾಡಿ ಅನ್ನೋದು ನನ್ನ ರಿಕ್ವೆಸ್ಟ್. ಈ ಬುಕ್ ಕಾಸ್ಟ್ ಬಂದು 200 to 300 maximum ಇರ್ಬೋದು. Please do buy this book. ನಾನು ಈ ನಿರಂಜನ್ ನಂಬರ್ನ ನಿಮಗೆ ಡಿಸ್ಪ್ಲೇಲಿ ಹಾಕಿರ್ತೀನಿ. Please do contact him and ಅವ್ನ ಕನಸನ್ನ ನೆರವೇರಿಸ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡಿ ಅಂತ ನಾನು ನಿಮ್ಮನ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೋತೀನಿ.
ಈ ಬುಕ್ಕಲ್ಲಿ 5 ಕತೆಗಳಿದೆ. ನಾನು ಆಲ್ರೆಡಿ ಹೇಳ್ದಂಗೆ ನಮ್ ಕರ್ನಾಟಕದಲ್ಲಿ ಎಷ್ಟು ತರ ಕನ್ನಡ ಮಾತಾಡ್ತಾರಲ್ವಾ, ಉತ್ತರ ಕರ್ನಾಟಕ ಕಡೆ ಒಂಥರ, ಮಂಗಳೂರಲ್ಲಿ ಒಂಥರ, ಬೆಂಗಳೂರಲ್ಲಿ ಒಂಥರ, ಹೀಗೆ ಇದರಲ್ಲಿ 5 ಕತೆನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಒಂದೊಂದು ಒಂದೊಂದು ಸ್ಲ್ಯಾಂಗ್ ಅಲ್ಲಿ ಇದೆ, ಒಂದೊಂದು ಒಂದೊಂದ್ ತರ ಕತೆ ಇದೆ, ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟ್ ಆಗಿದೆ. ನಾನು ಓದಿದ್ದೀನಿ, ತುಂಬಾ ಚೆನ್ನಾಗಿದೆ. ಓದ್ತಾ ಇದ್ರೆ ನಿಲ್ಸ್ಬೇಕು ಮಧ್ಯ ಅಂತ ಎಲ್ಲೂ ಅನ್ಸೋದು ಇಲ್ಲ. ಆ ತರ ಒಳ್ಳೆ ಒಳ್ಳೆ ಕತೆಗಳನ್ನ, ಇಂಟ್ರೆಸ್ಟಿಂಗ್ ಆಗಿರೋ ಕತೆಗಳನ್ನ ಅವರು ಸಂಗ್ರಹಿಸಿ ಈ ಬುಕ್ನ ಮಾಡಿದ್ದಾರೆ. ನೀವೆಲ್ಲರೂ ಈ ಬುಕ್ನ ಬೈ ಮಾಡಿ ಅವ್ರ ಕನ್ಸನ್ನ ನನ್ಸ್ ಮಾಡ್ಕೊಳ್ಳೋದಕ್ಕೆ ಸಪೋರ್ಟ್ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. ನೀವು ನೋಡ್ಬೋದು, ಈ ಬುಕ್ ಹಿಂದೆಗಡೆ ಅವ್ರ ಫಿಲಮ್ದು ಇಲ್ಲಿಗಲ್ ಅಂತ ಒಂದು ಪಿಕ್ಚರ್ ಹಾಕಿದ್ದಾರೆ. ಮುಂದೆ ನಿಧಿ ಅಂತ ಇದೆ. ಹೆಸರು ಕೂಡ ತುಂಬಾ ಚೆನ್ನಾಗಿದೆ ಅಲ್ವಾ, ಇಲ್ಲಿಗಲ್ ನಿಧಿ ಹೇಗಿದೆ ನೋಡಿ, ಒಂದಕ್ಕಿಂತ ಒಂದ್ ಕಾಂಟ್ರಾಸ್ಟ್ ಆಗಿದೆ ಹೆಸರು. ಹೋಪ್ ನಿಮಗೆಲ್ಲ ಇದು ಇಷ್ಟ ಆಗುತ್ತೆ. Please do buy and support him. ಇನ್ನು ಎರಡನೇ ವಿಷಯ, ಪುಟಾಣಿಗೆ ಹೊಸ ತೊಟ್ಲು ಒಂದಿದೆ. ಅವ್ರ ಅಜ್ಜಿ, ಆಮೇಲೆ ಅವ್ರ ದೊಡ್ಡಜ್ಜಿ, ಅವರಪ್ಪ, ಆಮೇಲೆ ಇನ್ನ ಕೆಲವೊಂದಷ್ಟು ರಿಲೇಟಿವ್ಸ್ ಎಲ್ಲ ನೋಡಕ್ ಬಂದಿದ್ರು. ಆಕ್ಚುಲಿ ಅವಂದು ಎಲ್ಲ ಹಿಂಗೆ ಆಗ್ತಾ ಇದೆ. ಸಂಕ್ರಾಂತಿ ಹಬ್ಬದಲ್ಲೂ ನೀವು ನೋಡಿರ್ತೀರಾ, ಅವನಿಗೆ ಫಲ ಎರಿಯೋದೆಲ್ಲ ನಾವು ಈಗ್ಲೇ ಬೇಡ ಅಂತ ಅನ್ಕೊಂಡಿದ್ವಿ. ಬಟ್ ಅಟ್ the end ಅದು ಒಂದ್ ಹಬ್ಬ ಆಗೋಯ್ತು. ಇವಾಗ ಅವನಿಗೆ ತೊಟ್ಲು ಬಂದಿದೆ. ಸುಮ್ನೆ ಒಂದ್ ಪೂಜೆ ಮಾಡೋಣ ಮೆಂಟಾಲಿಟಿ ಇರುತ್ತಲ್ಲ, ಹೊಸ್ತು ಮನೆಗೆ ಏನ್ ಬಂದ್ರು ಪೂಜೆ ಮಾಡ್ಬೇಕು ಅಂತ, ಹಂಗೆ ಅವ್ನ್ ತೊಟ್ಲಿಗೂ ಒಂದ್ ಪೂಜೆ ಅಂತ ಮಾಡಕ್ ಹೋಗಿ ಎಲ್ಲಾರು ಸೇರ್ಕೊಂಡು ಅದು ಒಂದ್ ಹಬ್ಬ ಆಗೋಗ್ಬಿಟ್ಟಿದೆ. ಅದ್ ಹೇಗಿತ್ತು ಏನಾಯ್ತು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಅವ್ರ ಅಜ್ಜಿ ಒಂದ್ ಗಿಫ್ಟ್ ತಂದಿದ್ದಾರೆ ಸಿಂಬಂಗೋಸ್ಕರ. ಏನಪ್ಪಾ ಅಂದ್ರೆ ಕಾಲ್ಗೆಜ್ಜೆ. ಅವನಿಗೆ ತುಂಬಾ ಇಷ್ಟ ಆಗಿ ಅವನು ಹಾಕೊಂಡು ಕಾಲೆಲ್ಲ ನೋಡ್ಕೊಂಡು ಆಟಾಡ್ತಾ ಇದ್ದ. ಬಟ್ ಇನ್ನ ಅವನು ಪುಟ್ಟವನಲ್ವಾ, ಕಾಲು ಒಡ್ಕೊಂಡು ಆಡೋದೆಲ್ಲ ಜಾಸ್ತಿ. ಆ ತರ ಆಡಕ್ ಹೋಗಿ ಕಾಲಲ್ಲಿ ಗಾಯ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಅದಕ್ಕೋಸ್ಕರ ತೆಗ್ದಿಟ್ಟಿದೀನಿ. ಇನ್ ಫ್ಯೂಚರ್ ನಾನು ಇದನ್ನ ಹಾಕೇ ಹಾಕ್ತೀನಿ ಆಬ್ವಿಯಸ್ಲಿ, ಒಂದ್ ಸ್ವಲ್ಪ ದೊಡ್ಡವನಾಗ್ಲಿ ಅಂತ ಅಷ್ಟೇ. ಹಾಕಿರೋ ಫೋಟೋ ಕೂಡ ನಾನು ನಿಮ್ಗೆ ಸೈಡಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು. ಎಷ್ಟು ಮುದ್ ಮುದ್ದಾಗಿ ಕಾಣಿಸ್ತಾ ಇದ್ದ, ಫುಲ್ ಆಟ ಆಡ್ತಾ ಇದ್ದ. ಅವನಿಗೇನೋ ಸೌಂಡ್ ಅಂದ್ರೆ ತುಂಬಾ ಅಟ್ರಾಕ್ಟ್ ಆಗ್ತಾನೆ. ಅದನ್ನ ಕಾಲು ಅವ್ನ ಆಟ ಆಡ್ಸುವಾಗೆಲ್ಲ ನೋಡ್ಕೊಂಡು ಅದನ್ನ ಆಟ ಎಂಜಾಯ್ ಮಾಡ್ತಾ ಇದ್ದ. ಇನ್ನು ಒಂದ್ ತೊಟ್ಲು ಶಾಸ್ತ್ರ ತರನೇ ಆಗೋಯ್ತು. ಬಟ್ ಇದೇನ್ ತೊಟ್ಲು ಶಾಸ್ತ್ರ ಅಲ್ಲ, ಸುಮ್ನೆ ಒಂದ್ ಪೂಜೆ ಮಾಡಿದಷ್ಟೇ. ಪೂಜೆ ಮಾಡಕ್ ಮುಂಚೆ ಒಂದ್ ಗೊಂಬೆ ಎಲ್ಲ ಇಟ್ಬಿಟ್ಟು ಮಾಡ್ಬೇಕು ಅನ್ನೋದೆಲ್ಲ ಇತ್ತು. ಸೊ ಹಾಗಾಗಿ ಅದೊಂದು ಶಾಸ್ತ್ರ ತರ ಆಯ್ತು ಅಷ್ಟೇ. I hope ನಿಮ್ಗೆಲ್ಲ ಅದು ಇಷ್ಟ ಆಗತ್ತೆ ಅಂತ. ನೋಡ್ಕೊಂಬನ್ನಿ ಹೇಗಿತ್ತು ಅಂತ.
ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಪೂಜೆ ಮಾಡ್ತಾ ಇರೋರು ನಮ್ಮ ದೊಡ್ಡತ್ತೆ ರೇಣುಕಾ ಅಂತ. ಅವರು ನನಗೆ ಅದು ಸೋದರತ್ತೆ ಆಗಬೇಕು, ಪ್ರವೀಣ್ ಅವರಿಗೆ ದೊಡ್ಡಮ್ಮ ಆಗಬೇಕು. ಸೊ ಅವರೇ ಎಲ್ಲ ಪೂಜೆ ಮಾಡಿದ್ದು. ಫಸ್ಟಿಗೆ ಒಂದು ಮರದ ಬೊಂಬೆನ ಮಲಗಿಸಿ ಅದಕ್ಕೆ ಪೂಜೆ ಮಾಡಿ, ಅದಕ್ಕೆ ಆರತಿ ಮಾಡಿ, ಅದಕ್ಕೂ ಹಾಡು ಹೇಳಿ, ಆಮೇಲೆ ನನ್ನ ಸಿಂಬನ ಮಲಗಿಸಿ ಅವನಿಗೆ ಆರತಿ ಮಾಡಿ ಹಾಡು ಹೇಳ್ತಾ ಇದ್ದಾರೆ. ನೀವು ಕೇಳ್ಬೋದು ಅವ್ರು ಹೇಗೆ ಹಾಡು ಹೇಳ್ತಾರೆ ಅಂತ ಕೂಡ. ನೋಡ್ತಾ ಇದ್ದೀರಲ್ಲ, ಎಲ್ಲ ಎಷ್ಟು ಖುಷಿಯಾಗಿದ್ದಾರೆ ಅಂತ. ಒಂದು ಮನೇಲಿ ಮಗು ಇದೆ ಅಂದರೆ ಎಷ್ಟು ಖುಷಿ ತುಂಬಿ ತುಳುಕ್ತಾ ಇರುತ್ತೆ ಅಲ್ವಾ? ಅದಕ್ಕಿದೆ ಸಾಕ್ಷಿ ಅಂತ ಕೂಡ ಹೇಳ್ಬೋದು. ಇದು ಯಾವುದೋ ಪ್ಲ್ಯಾನಲ್ಲಿ ಇರಲಿಲ್ಲ, ಹಾಗಾಗಿ ಶುರು ಆಯಿತು. ಹಾಗೆ ಎಲ್ಲ ಸೇರಿಕೊಂಡ್ರು, ಹಾಗೆ ಎಲ್ಲ ಖುಷಿ ಪಟ್ಟರು ಅಷ್ಟೇ. ಒಟ್ಟಿನಲ್ಲಿ ಎಲ್ಲ ಸೇರಿಕೊಂಡು ಫುಲ್ ಮಜಾ ಮಾಡಿ ಫುಲ್ ಎಂಜಾಯ್ ಮಾಡಿದ್ರು. ಆ್ಯಕ್ಚುಲ್ ಮಜಾ ನಮ್ಮ ಸಿಂಬಂದು, ಯಾಕಂದರೆ ಅವನಿಗೇನು ತಿನ್ನಿಸ್ತಾರೆ, ಏನು ರುಚಿ ಸಿಗುತ್ತೆ ಅಂತ ಅವ್ನು ಕಾಯ್ತಾ ಇದ್ದ. ಯಾರಾದರೂ ಏನಾದರೂ ತುಪ್ಪ ತಿನ್ಸಿದ್ರೆ, ಜೇನುತುಪ್ಪ ತಿನ್ಸಿದ್ರೆ ಅವ್ನು ತುಂಬ ಚಪ್ಪರಿಸ್ಕೊಂಡು ತಿಂತಾ ಇದ್ದ. ಅದನ್ನ ನೋಡೋಕ್ಕೆ ತುಂಬ ಖುಷಿ ಆಗ್ತಾ ಇತ್ತು. ಎಲ್ಲ ಹೇಳಿದ್ರು, ನನ್ನ ತಮ್ಮ ಸೋದ್ರ ಮಾವ ಆಗ್ತಾನಲ್ಲ, ಸೊ ಅವನು ಸ್ವಲ್ಪ ಜೇನುತುಪ್ಪ ತಿನ್ನಿಸಿ ನಿನ್ನ ಲೈಫು ಕೂಡ ಜೇನಷ್ಟೇ ಸಿಹಿಯಾಗಿರಲಿ ಅಂತ ಹರಿಸ್ಬೇಕು ಅಂತ. ಅದನ್ನ ಅವ್ನು ತಿನ್ಸೋದಕ್ಕಿಂತ ಅವ್ನು ತಿಂದಿದ್ದೇ ಅವನಿಗೆ ತುಂಬ ಖುಷಿ ಆಗ್ತಿತ್ತು. ನೀವು ನೋಡ್ಬೋದು, ನಾವೆಲ್ಲ ಅದನ್ನೇ ಮಾತಾಡ್ತಾ ಇದ್ವಿ. ನೋಡಿದ್ರಲ್ಲ, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. I hope ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ. Please do like, share and subscribe to my YouTube channel and support me. And I will meet you in the next vlog. Bye, take care.